ಖಾಂಡ್ಯ ಪ್ರವೀಣ್ ಮೇಲೆ ಮಾರಣಾಂತಿಕ ಹಲ್ಲೆ, ಉಜ್ಜಯಿನಿ ಮತಗಟ್ಟೆ ಎದುರೇ ರಕ್ತದೋಕುಳಿ. ಚಿಕ್ಕಮಗಳೂರು ಜಿಲ್ಲೆಯ ಉಜ್ಜಯಿನಿ ಗ್ರಾಮ, Sringeri ವಿಧಾನಸಭಾ ಕ್ಷೇತ್ರಕ್ಕೆ ಒಳಪಡುವ ಉಜ್ಜಯಿನಿ. ವೆನಿಲಾ, ಭಾಸ್ಕರ, ಅರುಣ ಎಂಬಾತರಿಂದ ಹಲ್ಲೆ ಆರೋಪ. ಮಾಜಿ ಸಚಿವ ಡಿಎನ್ ಜೀವರಾಜ್ ಕುಮ್ಮಕ್ಕು ನೀಡಿದ್ದಾರೆ. ಡಿಎನ್ ಜೀವರಾಜ್ ಮೇಲೆ ಖಾಂಡ್ಯ ಪ್ರವೀಣ್ ಗಂಭೀರ ಆರೋಪ. ಖಾಂಡ್ಯ ಪ್ರವೀಣ್ ಸೇರಿದಂತೆ ನಾಲ್ವರ ಮೇಲೆ ಗಂಭೀರ ಹಲ್ಲೆ. ರಾಡ್ನಿಂದ ಹಲ್ಲೆ ನಡೆಸಿ ಆರೋಪಿಗಳು ಪರಾರಿ. ಚಿಕ್ಕಮಗಳೂರು ಜಿಲ್ಲೆಯ ಉಜ್ಜಯಿನಿ ಗ್ರಾಮದಲ್ಲಿ ಹಾಡಹಗಲೇ ಬಿಜೆಪಿ ಕಾರ್ಯಕರ್ತ ಖಾಂಡ್ಯ ಪ್ರವೀಣ್ ಮೇಲೆ ಮನಸೋ ಇಚ್ಛೆ ಮಾರಣಾಂತಿಕ ಹಲ್ಲೆ ಮಾಡಲಾಗಿದೆ. ಅದೂ ಕೂಡ Sringeri ವಿಧಾನಸಭಾ ಕ್ಷೇತ್ರಕ್ಕೆ ಒಳಪಡುವ ಉಜ್ಜಯಿನಿ ಮತಗಟ್ಟೆ ಎದುರೇ ರಕ್ತದೋಕುಳಿ ನಡೆದಿದೆ. ನೀವೀಗ ದೃಶ್ಯಗಳಲ್ಲಿ ನೋಡ್ತಾ ಇರ್ಬೋದು ಯಾವ ರೀತಿ ಹಲ್ಲೆ ಮಾಡಿದ್ದಾರೆ ಅಂತ. ತಲೆಗೆ ಮನಸೋ ಇಚ್ಛೆ ಹೊಡೆದು ಆರೋಪಿಗಳು ಪರಾರಿಯಾಗಿದ್ದಾರೆ. ವೆನಿಲಾ, ಭಾಸ್ಕರ, ಅರುಣ ಎಂಬುವವರು ಹಲ್ಲೆ ಮಾಡಿದ್ದಾರೆ ಅನ್ನೋ ಆರೋಪವಿದೆ. ಈ ಹಲ್ಲೆಗೆ ಮಾಜಿ ಸಚಿವರೇ ಕಾರಣ ಅಂತ ಹೇಳಲಾಗ್ತಾ ಇದೆ. ಮಾಜಿ ಸಚಿವ ಡಿಎನ್ ಜೀವರಾಜ್ ಮಾರಣಾಂತಿಕ ಹಲ್ಲೆಗೆ ಕುಮ್ಮಕ್ಕು ನೀಡಿದ್ದಾರೆ ಅನ್ನೋ ಗಂಭೀರ ಆರೋಪ ಕೇಳಿಬಂದಿದೆ. ಖಾಂಡ್ಯ ಪ್ರವೀಣ್ ಸೇರಿದಂತೆ ನಾಲ್ವರ ಮೇಲೆ ಆರೋಪಿಗಳು ಗಂಭೀರವಾಗಿ ಹಲ್ಲೆ ಮಾಡಿದ್ದಾರೆ. ಹಲ್ಲೆ ಮಾಡಿದ ನಂತರ ಆರೋಪಿಗಳು ಸ್ಥಳದಿಂದ ಎಸ್ಕೇಪ್ ಆಗಿದ್ದಾರೆ. ಸದ್ಯ ಈ ನಾಲ್ವರನ್ನ ಆಸ್ಪತ್ರೆಗೆ ಸೇರಿಸಲಾಗಿದ್ದು ಚಿಕಿತ್ಸೆ ನೀಡಲಾಗ್ತಾ ಇದೆ. ಆದರೆ ಈ ಬಗ್ಗೆ ಮಾಜಿ ಸಚಿವರಾದ ಡಿಎನ್ ಜೀವರಾಜ್ ಯಾವುದೇ ಹೇಳಿಕೆಯನ್ನ ನೀಡಿಲ್ಲ. ಹಾಗಾಗಿ ಪೊಲೀಸರ ತನಿಖೆಯಿಂದ ಈ ಹಲ್ಲೆಗೆ ಮುಖ್ಯ ಕಾರಣ ಏನು, ಇದರ ಹಿಂದೆ ಯಾರ ಕೈವಾಡ ಇದೆ ಅಂತ ಗೊತ್ತಾಗಲಿದೆ.
ಸಪೋರ್ಟ್ ಮಾಡಿದಂಥವ್ರು ಬಾಳೆಹೊನ್ನೂರಿನ ವೆನಿಲಾ, ಭಾಸ್ಕರ ಮತ್ತು ತಾಲೂಕು ಅಧ್ಯಕ್ಷ, ಅವನು ಬೂತ್ನಲ್ಲೇ ಹಿನ್ನಡೆ ಕೊಟ್ಟು ಜೀವರಾಜರು ಸೋಲಿಗೆ ಕಾರಣ ಆದಂತಹ ಅರುಣ, ಇವರುಗಳೇ ಕಾರಣ. ಇದಕ್ಕೆ ಬಿ ಜೆ ಪಿ ಹಿರಿಯರು ಏನು ನಿರ್ಣಯ ಮಾಡ್ತಾರೆ ಅನ್ನೋದನ್ನ ನಾನು ಕಾದು ನೋಡ್ತೀನಿ. ಇಲ್ಲಾಂದರೆ ಕಾರ್ಯಕರ್ತರ ಬೆಂಬಲ ನನಗಿದೆ. ಯಾಕೆಂದರೆ ನಾನು ಪ್ರಾಮಾಣಿಕವಾಗಿ ದುಡ್ದವನು, ಅವ್ರನ್ನ ಕರ್ಕೊಂಡು ಇಡೀ ಕ್ಷೇತ್ರದಾದ್ಯಂತ ನಾನು ಓಡಾಡ್ತೀನಿ. ಕಾರ್ಯಕರ್ತರಿಗೆ ಇನ್ನು ಮುಂದೆ ಬಿ ಜೆ ಪಿ ನಾಯಕರು ಕೈ ಎತ್ತಬಾರ್ದು, ಅದಕ್ಕೆ ನಾನು ಸೂಕ್ತ ವ್ಯವಸ್ಥೆ ಮಾಡ್ತೀನಿ. ಈ ಹಲ್ಲೆಯಿಂದ ನಾನು ಹಿಂದಕ್ಕೆ ಹೋಗಲ್ಲ. ಯಾಕೆಂದರೆ ನಾನು ಸಮಾಜಕ್ಕೋಸ್ಕರ ಇಪ್ಪತ್ತು ಮೂವತ್ತು ವರ್ಷ ಅಲ್ದಾಡ್ದವನು. ಇಂಥ ಬೆದರಿಕೆಗೆ ಜೀವರಾಜರು ನೆನ್ಪಿಟ್ಕೊಳ್ಳಿ, ಇಂಥ ಬೆದರಿಕೆಗೆ ಪ್ರವೀಣ ಹೆದರಲ್ಲ. ಮುಂದಿನ ದಿನಗಳಲ್ಲಿ ಸರಿಯಾದ ಉತ್ತರ ನಾನು ಅವ್ರಿಗೆ ಕೊಡ್ತೀನಿ.
ನಿರ್ದಿಷ್ಟವಾಗಿ ಯಾರು ಇದಕ್ಕೆ ಹಲ್ಲೆ ಕಾರಣ ಅಂತೇಳಿ ನೀವು ಮಾಡಿದ ಆರೋಪ?
ಹ್ಞೂ
ನಿರ್ದಿಷ್ಟವಾಗಿ ಯಾರ ಹಲ್ಲೆಗೆ ಕಾರಣ ಇದೆ ಆರೋಪ?
ಇದಕ್ಕೆ ಮೂಲ ಕಾರಣ ಜೀವರಾಜು, ಭಾಸ್ಕರ ಮತ್ತು ಅರುಣ. ಯಾಕೆಂದರೆ ಬ್ರಾಹ್ಮಣ ಸಮಾಜದಲ್ಲಿ ನಾನು ಮುಂದೆ ಬರ್ತಿರೋನು ನಾನೊಬ್ಬನೇ, ಇನ್ನು ಉಳಿದವ್ರನ್ನೆಲ್ಲ ತುಳಿದಿದ್ದಾರೆ. ಈ ಕ್ಷೇತ್ರ ಬ್ರಾಹ್ಮಣರ ಪ್ರಾಬಲ್ಯ ಇದೆ. ಎಲ್ಲಾದರೂ ನಾನು ಮುಂದೆ ಜೀವರಾಜರಿಗೆ ಅಪಾಯ ಆದರೆ ಅಂತಲೇ ನನ್ನ ಒಂದು ಹತ್ತು ವರ್ಷದಿಂದ ತುಳಿತಾ ಇದ್ದಾರೆ. ಇವತ್ತು ಅದಕ್ಕೊಂದು ತಾರ್ಕಿಕ ಅಂತ್ಯ ಅವರು ಹಾಕಿದ್ದಾರೆ. ಇಡೀ ಸ್ವ ಸಮಾಜದ ಸ್ವಾಭಿಮಾನ ಆಗಿ, ಕಾರ್ಯಕರ್ತರ ಸ್ವಾಭಿಮಾನವಾಗಿ ನಾನು ಎದ್ದು ನಿಲ್ತೀನಿ. ಈ ಹಲ್ಲೆಗಳಿಗೆ ಪ್ರವೀಣ ಹೆದರಲ್ಲ. ಯಾಕೆಂದರೆ ನಾನು ಹಿಂದೂ ವಿರೋಧಿಗಳ ಜೊತೆ ಹೋರಾಡಿದವನು, ನಾನು ಖಂಡಿತ ಹೆದರಲ್ಲ. ನಾನು ಸಮಾಜಕ್ಕೋಸ್ಕರ ಜೈಲು ನೋಡಿ ಬಂದವನು. ಇನ್.